ಪಾವತಿ ಖಾತೆ ಮಾಡಲು ಸುಗುಟೂರು ಹೋಬಳಿಯ ವೆಲಗಲಬುರ್ರೆ ಗ್ರಾಮ ಲೆಕ್ಕಾಧಿಕಾರಿ ಆನಂದ ಬಾಬು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದು, ಕೋಲಾರ ನಗರದ ಕೋಟೆ ಪ್ರದೇಶದಲ್ಲಿರುವ ತಮ್ಮ ಕಚೇರಿಯಲ್ಲಿ ಹಣ ಪಡೆಯುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಕೋಲಾರ ತಾಲೂಕಿನ ಸುಗಟೂರು ಹೋಬಳಿಯ ವೆಲಗಲಬುದ್ರೆ ಗ್ರಾಮದ ಸರ್ವೆ ನಂಬರ್ ಎರಡ್ನೂರ ಇಪ್ಪತ್ತ ಎರಡರಲ್ಲಿ ಮುನಿ ವೆಂಕಟಪ್ಪ ಬಿನ್ ದೊಡ್ಡ ಮುಳವಾಗಲಪ್ಪ ಅವರ ಹೆಸರಿನಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನು ಇದ್ದು, ಖಾತೆದಾರ ಮುನಿಯಪ್ಪ ವೆಂಕಟಪ್ಪ ಅವರು ಮರಣ ಹೊಂದಿರುವ ಕಾರಣ ಅವರ ಧರ್ಮಪತ್ನಿ ಮುನಿ ಹನುಮಕ್ಕ ಅವರ ಹೆಸರಿಗೆ ಪೌತಿ ಖಾತೆ ಮಾಡಿಸಬೇಕು ಎಂದು ಗ್ರಾಮ ಲೆಕ್ಕಾಧಿಕಾರಿ ಆನಂದ ಬಾಬುರವರ ಬಳಿ ಹೋದಾಗ ಸುಮಾರು ಹನ್ನೆರಡು ಸಾವಿರ ರೂಪಾಯಿ ಲಂಚ ಕೊಡುವಂತೆ ಬೇಡಿಕೆ ಇಟ್ಟಿದ್ದಾರೆ. ಕಾನೂನು ಪ್ರಕಾರ ಮಾಡಿ ಎಂದು ಹೇಳಿದ್ದ ಕುಟುಂಬಸ್ಥರು ನಾವು ಮೇಲಾಧಿಕಾರಿಗಳಿಗೆ ಹಣವನ್ನ ನೀಡಬೇಕು, ಇಲ್ಲವಾದರೆ ಖಾತೆ ಮಾಡುವುದಿಲ್ಲ ಎಂದಿದ್ದಾರೆ. ಇಲ್ಲಿನ ಗ್ರಾಮ ಲೆಕ್ಕಾಧಿಕಾರಿ ಆನಂದ ಬಾಬುರವರು ಹನ್ನೆರಡು ಸಾವಿರ ಕಷ್ಟ ಆಗುತ್ತದೆ, ಕಡಿಮೆ ಮಾಡಿ ಅಂತ ಕೇಳಿಕೊಂಡಾಗ ಸರಿ ನೋಡೋಣ, ಎಂಟು ಸಾವಿರ ಕೊಡಿ ಎಂದು ರಾಜಾರೋಷವಾಗಿ ಹೇಳಿರುವ ದೃಶ್ಯಗಳು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ತದನಂತರ ಮೊದಲ ಕಂತಿನಂತೆ ಐದು ಸಾವಿರ ರೂಪಾಯಿಗಳನ್ನ ಆನಂದ್ ಬಾಬುಗೆ ನೀಡುತ್ತಿರುವ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹಣ ಪಡೆದು ಒಂದು ತಿಂಗಳಲ್ಲಿ ಕೆಲಸ ಮಾಡಿಕೊಡುತ್ತೇವೆ ಎಂದಿದ್ದ ಗ್ರಾಮ ಲೆಕ್ಕಾಧಿಕಾರಿ ಆನಂದ್ ಬಾಬು ಇದುವರೆಗೂ ಖಾತೆ ಮಾಡಿಕೊಡದ ಹಿನ್ನೆಲೆ ಕೋಲಾರ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್, ಸಹಾಯಕ ಕಮಿಷನರ್ ಅವರಿಗೆ ದೂರು ನೀಡಿದ್ರು. ದೂರು ಸಹ ನೀಡಿ ಹದಿನೈದು ದಿನ ಕಳೆದರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲವೆಂದು ದೂರುದಾರ ಆರೋಪಿಸಿದ್ದಾರೆ. ಅತಿ ಸೂಕ್ಷ್ಮವಾಗಿರುವಂತಹ ಇಂತಹ ಘಟನೆಗಳ ಬಗ್ಗೆನೇ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು ಇನ್ನು ಜನಸಾಮಾನ್ಯರ ಸಮಸ್ಯೆಗಳನ್ನ ಯಾವ ರೀತಿ ಪರಿಹರಿಸುತ್ತಾರೆ ಅನ್ನೋದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ರೀತಿ ಬಹಿರಂಗವಾಗಿ ಘಟನೆ ನಡೆಸಿದ್ರು ಇಲಾಖೆಯವರು ಲಂಚಕೋರರನ್ನ ಕಾಪಾಡಿಕೊಳ್ಳಲು ಹೊರಟಿರುವುದು ಎಷ್ಟು ಮಾತ್ರ ಸರಿ? ಹಿರಿಯ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೋ ಅನ್ನೋ ಅನುಮಾನಕ್ಕೆ ಹಿರಿಯ ಅಧಿಕಾರಿಗಳ ನಡೆ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಘಟನೆಗೆ ಬಗ್ಗೆ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದ ಹಿನ್ನೆಲೆ ನೊಂದವರು ಲೋಕಾಯುಕ್ತ ಮೆಟ್ಟಿಲೇರಿ ದೂರು ನೀಡಿದ್ದಾರೆ. ಘಟನೆ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಪ್ರಕರಣವನ್ನ ದಾಖಲಿಸಿಕೊಂಡು ನ್ಯಾಯ ಕೊಡಿಸುವ ಭರವಸೆಯಲ್ಲಿ ದೂರುದಾರರಿದ್ದಾರೆ. Harshavardhan, N K S T V four news, Kolar.
Muniyappa ಅವ್ರ ಅಪ್ಪನ ಹೆಸರೇನು?
ಸರ್.
ಮುಳವಾಗಲಪ್ಪನ.
ಹಾಂ ಸರ್, ಅಂದರೆ ಯಜಮಾನ್ರು ಸತ್ತೋಗಿ ತೀರ್ಕೊಂಡಿದ್ದಾರೆ ಇವಾಗ. ಅವ್ರ ಮಿಸ್ಸಸ್ ಮಾಡ್ತಾರೆ.
ಸರಿ, ಆಯ್ತು.
ಎಷ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಸರ್.
ಕೊಡೋಣ, ಹನ್ನೆರಡು ಸಾವಿರ ಕೊಡೋಣ.
ಸರ್ ಕಡಿಮೆ ಮಾಡ್ಕೊಳ್ಳಿ ಸರ್.
ಹ್ಞೂ, ಇಲ್ಲ, ನಾನು ಇನ್ನು ಆಫೀಸ್ಗೆ ಆರ್ ಎನ್ ಎಲ್ಲ ಕೊಡೋದು.
ಅಲ್ಲ ಸರ್, ಈಗ ಗಂಡನಿಂದ ಗಂಡನಿಂದ ಹೆಂಡತಿ ಹೆಸ್ರಿಗೆ ಮಾಡೋದು ಇವಾಗ.
ಹಾಜರಲ್ಲಿ ಪಿ ನಂಬರ್ ಐತೆ, ಅದಕ್ಕೆ ನೋಡಿ ಇನ್ನೂರ ಇಪ್ಪತ್ತೆರಡು ಪಿ ಒಂದು.
ಹಾಂ
ನಾನು ಆಫೀಸಲ್ಲಿ
ಸರಿ, ಫೈವ್ ತೌಸಂಡ್ ಕೊಡ್ತೀನಿ, ಮತ್ತು ಸೋಮವಾರ.
ಎಂಟು ಸಾವಿರ ಕೊಟ್ಟಿರೋ, ಆಮೇಲೆ ಏನು?
ಇಲ್ಲ ಸರ್, ಈಗ ಅಷ್ಟೇ ಇರಲಿ ಸರ್, ಎತ್ಕೊಂಬನ್ನಿ.
ಹಾಂ, ಆಯ್ತು. ಎಲೆಕ್ಷನ್ ಆಗೋಗ್ತಾ ಇದೆ, ತಗೊಳಕ್ಕಾಗಲ್ಲ ಇವಾಗ.
ಇಲ್ಲ.
ಇಪ್ಪತ್ತಾರನೇ ತಾರೀಕು ಮೇಲೆ ಆಗ್ತದೆ. ಇನ್ನೂ ಬೇಗನೆ ಮಾಡ್ಕೊಡ್ತೀನಿ. ಇನ್ನು ಊರಲ್ಲೇ ಮಾಜರೆಲ್ಲ ಮಾಡಬೇಕಲ್ಲ,
ಹಾಂ ಹಾಂ
ಒಂದು ತಿಂಗಳು ಟೈಮು.
ಒಂದು ಇಪ್ಪತ್ತು ತಿಂಗಳ ಸರ್. ಅಮೌಂಟ್ ಏನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಸರ್.
ಆಯ್ತು, ಇನ್ನೂ ಒಂದು ಸಾವಿರ ಕಡಿಮೆ ಕೊಡು.
ಫೈವ್ ತೌಸಂಡ್ ಐತೆ ನೋಡಿ ಸರ್ ಈಗ.
ಆಯ್ತು,
ಸರ್
ಇರ್ತದೆ ಬಿಡು.
ನೋಡ್ಬಿಡಿ ಸರ್ ಒಂದ್ಸಲ.
ಮೂರು ಇದು ಹೋಗು.
ಫೈವ್ ತೌಸಂಡ್ ಐತೆ, ನಾನು ಒಂದು ಸ್ವಲ್ಪ ಒಂದು ಇನ್ನು ನಾಲ್ಕು ಸಾವಿರ ಒಂದು ಕೊಡಲೆ, ಮೂರು ಸಾವಿರ ಕೊಡ್ತೀನಿ ನೋಡಿ ಸರ್ ಇನ್ನು.
ಆಯ್ತು ಹೋಗು, ಆಯ್ತು ಕೊಡು.
ಹಾಂ ಸರಿ ಸರ್, thank you sir.